ವೀಕ್ಷಕರೇ, ನೀವು ಇಲ್ಲಿ ನೋಡ್ತಾ ಇರೋದು ಬೋಟ್ ಹೌಸ್ ಪಕ್ಕದಲ್ಲಿರುವಂತಹ ಒಂದು ಥ್ರೆಡ್ ಹೌಸ್. ಸೊ ಈ ಒಂದು ಥ್ರೆಡ್ ಹೌಸ್ಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಬನ್ನಿ, ಮುಂದೆ ಹೋಗಿ ಏನೆಲ್ಲ ಪ್ರೈಸ್ ಇದೆ ಅಂತ ನೋಡೋಣ. ಸ್ನೇಹಿತರೆ, ನೀವು ಹೀಗೆ ಬಂದರೆ ಕ್ಯಾಮ್ರಾ ಸ್ಟಿಲ್ 20 ರೂಪಾಯಿ ತಗೋತಾರೆ, ಪರ್ ಅಡಲ್ಟ್ 30 ರುಪೀಸ್. ಇದು ಬಂದು Thread Garden ಅಂತೇಳಿ. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ಇಲ್ಲಿ ಕಾಣ್ತಾ ಇರೋದೆಲ್ಲ ಕೃತಕವಾಗಿ ನಿರ್ಮಾಣ ಮಾಡಿರುವಂತಹ ಎಲ್ಲ flower garden. So boat house ಪಕ್ಕದಲ್ಲಿದೆ ಸ್ನೇಹಿತರೆ.
I am Manickam, explainer Thread Garden. ಇಸ್ಕಾ Kannada Kannada.
Kannada Kannada
ಇದು ಯಾವುದು ರಿಯಲ್ ಅಲ್ಲ.
ಓಕೆ.
ಇದು ಯಾವುದು ರಿಯಲ್ ಅಲ್ಲ.
ಹ್ಞೂ
ಹೂವು, ಎಲೆ, ಗಿಡ, ತಾಮರ ಹೂವು, ತಾಮರ ಎಲೆ, ಇವು ಪಾಸಿ ಎಲ್ಲಮೇ ರಿಯಲ್ ಅಲ್ಲ, ಎಲ್ಲಮೇ ಆರ್ಟಿಫಿಷಿಯಲ್.
ಹ್ಞೂ
అన్ని దారం తోటే చేసినారు. ಎಂಬ್ರಾಯ್ಡ್ರಿ ದಾರದಲ್ಲೇ ಮಾಡಿದರು. ಚಿನ್ನ ಸೂಜಿಯೋ ಮಿಷಿನೋ ಇಲ್ಲ, ಎಲ್ಲ ಕೈಕೊಂಡು ಮಾಡಿದರು.
ಹ್ಞೂ ಹ್ಞೂ
ಈ ಗಾರ್ಡನ್ಗೆ 6 ಕೋಡಿ ಮೀಟರ್ ನೂಲು ಯೂಸ್ பண்ணி, 6 ಕೋಡಿ ಮೀಟರ್ ನೂಲು ಯೂಸ್ பண்ணி 50 ಜನ 12 ವರ್ಷಗಳು ಕಷ್ಟಪಟ್ಟು చేసినారు. 12 years, 50 ladies 12 years ಕಷ್ಟಪಟ್ಟು చేసినారు. ಹೆಂಗನೆ చేసినారు? இந்த ఆకు ಹೂ ಎಲೆ ಗಿಡಕ್ಕೆ ನಮ್ಮದು ಶರ್ಟ್ ಲೋಪಲ ಕ್ಯಾನಸ್ ಎಲ್ಲ ಪಟ್ಟಿಯನ್ನ ಕ್ಯಾನಸ್ಗೆ ಕಟ್ ಮಾಡಿ ಹೂ ಎಲೆಗೆ ಮೇಲೆ ದಾరం ಸುತ್ತಿ ಸುತ್ತಿ చేసినారు. దారం ಸುತ್ತಿ ಸುತ್ತಿ చేసినారు. ಓವರ್ಲಾಪ್ ಇಲ್ಲ, ಗ್ಯಾಪ್ ಇಲ್ಲ, ಇಂದ ಫಾಲ್ಟು ಇಲ್ಲ. కొమ్ములకు కాప్రా స్టీల్ వైర్ దారం తోటి చేసినారు. కలర్ దార, the stone, wood, water natural, ಬಾಕಿ ಪೂರ artificial. The thread garden. Okay, thank you.
ಇಲ್ಲಿ ನೋಡ್ತಾ ಇರೋದೆಲ್ಲ ಆರ್ಟಿಫಿಷಿಯಲ್ ಫ್ಲವರ್, ಎಲ್ಲ ಕೈಯಿಂದಲೇ ನಿರ್ಮಾಣ ಮಾಡಿರೋದಂತೆ. ಇದೊಂದು ಬೋಟ್ ಹೌಸ್ ಏನಿದೆ, ಆ ಬೋಟ್ ಹೌಸ್ ಆಪೋಸಿಟ್ ಇರುವಂತಹ ಒಂದು ಫ್ಲವರ್ ಗಾರ್ಡನ್ ಸ್ನೇಹಿತರೆ. ಸೊ ನೋಡಿ ಸ್ನೇಹಿತರೆ, ಇದೇ ಬೊಟಾನಿಕಲ್ ಗಾರ್ಡನ್ಗೆ ಹೋಗುವಂತಹ ದ್ವಾರ.
ನೋಡ್ತಾ ಇದ್ದೀರಲ್ಲ, ಊಟಿಲಿರುವಂತಹ ಬೊಟಾನಿಕಲ್ ಗಾರ್ಡನ್ ಬಂದಿದ್ದೀನಿ ಸ್ನೇಹಿತರೆ. ಸೊ ಪರ್ ಹೆಡ್ ಇಲ್ಲಿಗೆ 100 ರೂಪಾಯಿ ತಗೋತಾರೆ. ನೀವೇನಾದರೂ ಕ್ಯಾಮ್ರಾ ಫೋಟೋ ಶೂಟ್ ಮಾಡೋದಕ್ಕೆ ಬಂದರೆ ಅದಕ್ಕೊಂದು 50 ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ. ಬನ್ನಿ, ನಿಮ್ಮನ್ನು ಒಳಗಡೆ ಕರ್ಕೊಂಡು ಹೋಗ್ತೀನಿ ಸ್ನೇಹಿತರೆ. So this is botanical garden. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಬೊಟಾನಿಕಲ್ ಗಾರ್ಡನ್. ಇಲ್ಲಿ Japan garden, lower garden, fern house, Megalon glass house, Raj Bhavan, new garden, Italian garden, top garden, sunken garden ಅಂತೇಳಿ ಭಾಳಷ್ಟು ಇವೆ. ಅದನ್ನು ಇಲ್ಲಿ ಪಟ್ಟೀಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಬನ್ನಿ, ಒಳಗಡೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಊಟಿಯ ಹೃದಯ ಭಾಗದಲ್ಲಿರುವಂತಹ ಬೊಟಾನಿಕಲ್ ಗಾರ್ಡನ್. ಇಲ್ಲಿ ಎಲ್ಲ ಥರದ ಮರಗಳು, ಪುಷ್ಪಗಳನ್ನು ಪ್ರದರ್ಶನ ಮಾಡ್ತಾರೆ ಸ್ನೇಹಿತರೆ. ಸೊ ಊಟಿಯ ಅದ್ಭುತವಾದಂತಹ ಒಂದು ಲೊಕೇಶನ್. ಇಲ್ಲಿ ಸಾಕಷ್ಟು ಬಾಲಿವುಡ್ ಮೂವಿ, ಸ್ಯಾಂಡಲ್ವುಡ್ ಮೂವಿ, ತಮಿಳಲ್ಲಿ ಪ್ರತಿಯೊಂದು ಚಿತ್ರೀಕರಣ ಆಗುವಂತಹ ಒಂದು ಅದ್ಭುತವಾದಂತಹ ಒಂದು ಲೊಕೇಶನ್ ಸ್ನೇಹಿತರೆ. ಸೊ ಬಹಳಷ್ಟು ಜನರು ಭೇಟಿ ಕೊಡುವಂತಹ ಒಂದು ಸ್ಥಳ. ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸಂಡೇ ಆಗಿರೋದ್ರಿಂದ ಭಾಳಷ್ಟು ಜನ ವಿಸಿಟ್ ಮಾಡೋದಕ್ಕೆ ಬಂದಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬೊಟಾನಿಕಲ್ ಗಾರ್ಡನ್ 1848. ಹುಲ್ಲು ಹಾಸಿನಿಂದ ಕೂಡಿರುವಂತಹ ಒಂದು ಸುಂದರ ಉದ್ಯಾನವನ. ಸ್ನೇಹಿತರೆ, ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಬಂದು ಊಟಿಯ ಮಧ್ಯಭಾಗದಲ್ಲಿರುವಂತಹ ಒಂದು ಸುಂದರ ಹುಲ್ಲುಗಾವಲಿರುವಂತಹ ಉದ್ಯಾನವನ. ಇದನ್ನು ಗೌರ್ನಮೆಂಟ್ ಬೊಟಾನಿಕಲ್ ಗಾರ್ಡನ್ ಅಂತ ಹೇಳ್ತಾರೆ.
Government Botanical garden ಅಂತ ಏನು ಕರೆಯಲಾಗುತ್ತೆ ಸ್ನೇಹಿತರೆ, ಆ ಒಂದು ಸ್ಥಳದಲ್ಲಿ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಹಿಂದೆ. ಸೊ ಸಾಕಷ್ಟು ಮೂವಿಗಳು ಕೂಡ ಈ ಒಂದು ಉದ್ಯಾನವನದಲ್ಲಿ 1990ರ ದಶಕದಲ್ಲಿ ಚಿತ್ರೀಕರಣ ಆಗಿರೋದನ್ನು ನೀವು ನೋಡಿರ್ಬೋದು. ಅವುಗಳು ಬಂದು ನೋಡಿ, ಇದೇ ಸ್ಥಳದಲ್ಲಿ ಸಾಜನ್, ಆಶಿಕಿ, ರಾಜ್, ದೀವಾನ, ದಿಲ್ವಾಲೆ ಭಾಳಷ್ಟು ಮೂವಿಗಳನ್ನು ಕೂಡ ಇಲ್ಲಿ ಚಿತ್ರೀಕರಣ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆ ಮುಂದೆ ಬಂದರೆ ನಮ್ಮ ಭಾರತ ಮ್ಯಾಪನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ, ನೀವು ನೋಡ್ಬೋದು. ಇಲ್ಲಿ ಬಂದು ಕೂಡ ನೀವೊಂದು ಫೋಟೋನ ತೆಗೆಸ್ಕೋಬೋದು ಸ್ನೇಹಿತರೆ. ಹಾಗೆ ಹೀಗೆ ಬಂದರೆ ಸ್ನೇಹಿತರೆ, ಇಲ್ಲೊಂದು ಫಾಸಿಲ್ ಟ್ರೀ ಟ್ರಂಕ್ ಅಂತ ಇದೆ, ಓದ್ಕೊಳ್ಳಿ ಪಾಸ್ ಮಾಡಿಕೊಂಡು. ಸುಮಾರು 20 ಮಿಲಿಯನ್ ಇಯರ್ಸ್ ಆಗಿದೆ ಅಂತ ಸ್ನೇಹಿತರೆ ಇದಕ್ಕೆ. ಅಷ್ಟು ಹಳೆ ಕಾಲದ ಒಂದು ಫಾಸಿಲ್ ಅಂತ ಹೇಳ್ಬೋದು. ಸೊ ನೋಡಿ, ಹೀಗೆ ನೀವು ಮುಂದೆ ಬಂದರೆ ಇಲ್ಲಿ ಮೇಲೆ ಈ ಲೊಕೇಶನ್ ಬಂದು ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಇದೇ ಸ್ಥಳದಲ್ಲಿ ಭಾಳಷ್ಟು ಮೂವಿಗಳು ಶೂಟ್ ಆಗಿರುವಂಥದ್ದು ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ. ಇದೇ ಸ್ಥಳದಲ್ಲಿ ದೀವಾನಾ, ದಿಲ್ವಾಲೆ ಭಾಳಷ್ಟು ಮೂವಿಗಳು ಶೂಟ್ ಆಗಿರುವಂತಹ ಒಂದು ಭಾಗ ಈ ಒಂದು ಸ್ಥಳದಲ್ಲಿ. ಹಾಗೆ ಮುಂದೆ ಹೋದರೆ ಅಲ್ಲಿ ಆಶಿಕಿ, ಮೈನೆ ಪ್ಯಾರ್ ಕಿಯಾ ಭಾಳಷ್ಟು ಚಿತ್ರೀಕರಣವಾಗಿರುವಂತಹ ಸ್ಥಳವೂ ಕೂಡ ಅಲ್ಲಿದೆ. ಅಲ್ಲಿಂದ ಹಾಗೆ ನೀವು ಮುಂದೆ ಬಂದರೆ ಮತ್ತೆ ಈ ದಾರಿಯಿಂದ ನಿಮ್ಮನ್ನ ಮತ್ತೆ ಕೆಳಗಡೆ ಕರ್ಕೊಂಡು ಹೋಗುತ್ತೆ ಸ್ನೇಹಿತರೆ. ಈ ಒಂದು ಉದ್ಯಾನವನ ಏನಿದೆ ಸುಮಾರು 54 ಎಕರೆ ಇದೆಯಂತೆ. ಆ ಒಂದು ಪ್ರದೇಶದಲ್ಲಿ ಇದನ್ನು ಆ ಒಂದು ಕಾಲಘಟ್ಟದಲ್ಲಿ ಸುಮಾರು 1848ರಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೊ ಅಲ್ಲಿಂದ ಈವರೆಗೂ ಕೂಡ ಇದನ್ನು ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ತುಂಬ ಊಟಿಗೆ ಬಂದರೆ ನೀವು ನೋಡಲೇಬೇಕಾದಂತಹ ಸ್ಥಳ Botanical garden. ಈ ಉದ್ಯಾನವನ ಏನಿದೆ ಸುಮಾರು 1848ರಲ್ಲಿ ನೋಡಿ ಗ್ರಾಹಮ್ ಮೈಕವ ಅನ್ನುವಂಥವರು ಇದನ್ನು ನಿರ್ಮಾಣ ಮಾಡ್ತಾರಂತೆ. ರೂವಾರಿಯು ಕೂಡ ಅವರೇ. ಮೂವಿ ಚಿತ್ರೀಕರಣ ಅಲ್ಲದೆ ಭಾಳಷ್ಟು ಜನರು ವಿಸಿಟ್ ಮಾಡುವಂತಹ ಒಂದು ಸ್ಥಳ ಸ್ನೇಹಿತರೆ. ಊಟಿಯಲ್ಲಿ ನೋಡಲೇಬೇಕಾದಂತಹ ಒಂದೇ ಒಂದು ಸ್ಥಳ ಅದು Government Botanical garden. ಈ ಒಂದು ಉದ್ಯಾನವನದಲ್ಲಿ ಮಂಕಿ ಪಜಲ್ ಟ್ರೀ, ಬಾರ್ಕ್ ಟ್ರೀ ಅಂತ ಭಾಳಷ್ಟು ರೀತಿಯ ಮರಗಳನ್ನು ಬೆಳೆಸಲಾಗಿದೆ ಸ್ನೇಹಿತರೆ. ಹಾಗೆ ಹಲವಾರು ರೀತಿಯ ಹೂವುಗಳಿಗೆ ಸಂಬಂಧಪಟ್ಟಂತಹ ಗಿಡಗಳನ್ನು ಕೂಡ ಇಲ್ಲಿ ನೀವು ನೋಡ್ತೀರಾ. ಸುತ್ತಲೂ ಕೂಡ ಇದನ್ನು ನೀವು ಕಾಣ್ತೀರಾ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲೊಂದು ದೊಡ್ಡ ಗಾತ್ರದ ಮರ ಇದೆ ಈ ಉದ್ಯಾನವನದಲ್ಲಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಯಾರನ್ನು ಕೂಡ ಈ ಒಂದು ಸ್ಥಳಕ್ಕೆ ಇಲ್ಲೇನು ನೋಡ್ತಾ ಇದ್ದೀರಾ ಇಲ್ಲಿ ಬಿಡ್ತಾ ಇಲ್ಲ. ವೀಕ್ಷಕರೆಲ್ಲ, ಟೂರಿಸ್ಟ್ಗಳೆಲ್ಲ ನೀವು ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅಲ್ಲಿದ್ದಾರೆ. ಈ ಒಂದು ವಿಡಿಯೋ ಏನಿತ್ತು, ಇದು ಬೊಟಾನಿಕಲ್ ಗಾರ್ಡನ್ ಅಂತೇಳಿ. ಸೊ ಇದು ಊಟಿಯ ಮಧ್ಯಭಾಗದಲ್ಲಿದೆ. ಸೊ ಮೊದಲು ಯಾರು ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು ಸ್ನೇಹಿತರೆ.